ನಾ ಮುದುಕನಾದ್ರೂ ಇನ್ನು ಬಹಳ ಸಣ್ಣವ, ನಾ ಮುದುಕನಾದ್ರೂ ಇನ್ನು ಬಹಳ ಸಣ್ಣವ. ಬಿಳಿ ಮೀಸಿಗೆ ಬಿಳಿ ಮೀಸಿಗೆ ಕರಿ ಬಣ್ಣ ಹಚ್ಚವ. ನಾ ಮುದುಕನಾದ್ರೂ ಇನ್ನು ಬಹಳ ಸಣ್ಣವ, ನಾ ಮುದುಕನಾದ್ರೂ ಇನ್ನು ಬಹಳ ಸಣ್ಣವ. ಬಾರಿ ಚನಿ ಮಾಡಾವ ಉದ್ರಿ ಚಾ ಕುಡ್ಯಾವ, ಬಾರಿ ಚನಿ ಮಾಡಾವ ಉದ್ರಿ ಚಾ ಕುಡ್ಯಾವ. ಸಣ್ಣ ಹುಡುಗರು ಕಂಡ್ರ ನಾನು
ಏನ್ ಮಾಡ್ತೀಯ ಯಪ್ಪ ಸಣ್ಣ ಹುಡುಗಿರ್ ನೋಡಿ
ಕಣ್ಣು ಹೊಡೆದು ಕರ್ಯಾವ. ನಾ ಮುದುಕನಾದ್ರೂ ಇನ್ನು ಬಹಳ ಸಣ್ಣವ, ನಾ ಮುದುಕನಾದ್ರೂ ಇನ್ನು ಬಹಳ ಸಣ್ಣವ, ನಾ ಮುದುಕನಾದ್ರೂ ಇನ್ನು ಬಹಳ.
ಏಯ್, ನಿನ್ನವನು ಇವತ್ತಿನಿಂದ ಬ್ಯಾಡ ಅಂದ್ರೆ ಬ್ಯಾಡ.
ಹಾ.
ನಾಳೆಲಿಂದ ನೀನು ಕಾಲೇಜಿಗೆ ಹೋಗಿದ್ ಬಂದ್, ನಾಳೆದಿಂದ ನೀನು ಮನ್ಯಾಗ ಇದ್ದಿರ್ಬೇಕು.
ಒಲ್ಲನ.
ನಿನ್ನವನು ಕುಡಬಾರ್ದು ಒಂದು ಬಾಯಿ ಮೇಲೆ ಕೊಟ್ಟನೆ ಅಂದ್ರ ಬಾಯಾಗಿನ ಹಲ್ಲು ಮುಂದಕ್ಕೆ ಬೀಳಲ್ಲ, ಹಿಂದಕ್ಕೆ ಬೀಳ್ತಾವ.
ಯಾಕ? ಯಪ್ಪ.
ಏ ನಿನ್ನವನ, ನಿಮ್ಮ ಅಪ್ಪಗ ಅಷ್ಟು ದಡ್ಡ ಅಂತ ತಿಳ್ಕೊಂಡು ಫಕೀರಪ್ಪಗ ಅಲ್ಲವ, ನೆತ್ತಿ ಮೇಲೆ ಹಾರಾಡುವ ಹಕ್ಕಿ ಪುಚ್ಚ ಎಣಸುವ ಈ ನಿಮ್ಮಪ್ಪ ಅಂಥವನ ಕಣ್ಣಾಗ ಮಣ್ಣು ಹಾಕಿ ನನಗೆ ಹಿಂಗೆ ಮಾಡಕತ್ತಿ.
ಏನು?
ಏ ನಿನ್ನವನ, ಇದ್ದೊಬ್ಬಕ್ಕಿ ಮಗಳು ಸಾಲಿ ಕಲ್ತು ಶಾಣೆ ಆಗಲಿ ಅಂತ ಕಾಲೇಜಿಗೆ ಕಳಿಸಿದ್ರ ನೀ ಏನು ಮಾಡಕತ್ತಿಯವ ಹೋಗಿ?
ಏನ್ ಮಾಡೀನಿ ಯಪ್ಪ ಯಪ್ಪ ಯಪ್ಪ, ಹಂಗ ಮಾಡ್ಬೇಡ ಯಪ್ಪ. ನಾ ಏನ್ ತಪ್ಪು ಮಾಡೀನಿ ಅಂತೇಳಿ ನಾನು ಕಾಲೇಜ್ಗೆ ಹೋಗೋದು ಬೇಡ ಅಂತೀನಿ ನೀನ?
ನಿನ್ನವನು ಅಲ್ಲಿ ಕಾಲೇಜಿಗೆ ಹೋಗಿ ಕಂಡು ಕಂಡು ಹುಡುಗರಿಗೆಲ್ಲ ಕಣ್ಣು ಹೊಡೆದ ಅವಕ್ಕೆ ಎಲ್ಲ ಹುಚ್ಚಿಡಿಸಿ ಬಿಟ್ಟಿದ್ದಿ.
ನಾನಾ?
ಹುಚ್ಚಿಡ್ದು ಹುಡುಗರು ಹ್ಯಾಂಗ ಮಾಡಕತ್ತಾವ ಗೊತ್ತೈತೇನ?
ಹ್ಯಾಂಗ್ ಮಾಡಕತ್ತಾರ?
ಲಂಗಲ್ಲ ಒಣಗ ಮಸ್ತ್ ಕಾಣ್ತಿಲ್ಲ ಅವಣ್ಣ, ನಿನ್ನ ಫೋನ್
ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ, ಲಂಗ ದಾವಣಗ ಮಸ್ತ ಕಾಣ್ತೀನಿ ಲಾವಣ್ಯ.
ಹೌದಾ?
ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುರು ಮರತಿನ್ನ ಕರ್ದನ ಆಜನ್ಯ, ಚಾಚುರು ಮರತಿನ್ನ ಕರ್ದನ ಆಜನ್ಯ. ನೀ ಹೂ ಅಂದ್ರ ಬರ್ತೀನ ಲಾವಣ್ಯ ಲಾವಣ್ಯ.
ಹಿಂಗ
ಬೇಡ, ಇದು ಬಾಳ ಅನ್ಯಾಯ. ಮುಂಜಾನೆ ಮಡು ಮಾಸ್ತರ್ಗೆ ಹೇಳಿ ನೀನು ಪಗಾರ ಕಟ್ ಮಾಡಿಸ್ತೀನಿ ನಾ.
ನಿನ್ನವನು ಹಿಂಗೆಲ್ಲ ಹುಚ್ಚಿಡ್ದು
ನನಗ ಹಾಡ್ಬೇಡ ಅಂತಂದು ಈಗ ನೀ ಶುರು ಮಾಡ್ಕೊಂಡು ಏನೇ ಇಲ್ಲಿ.
ಸಂದ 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 ಸಂದಾಗೆಲ್ಲ ಹಾಡ್ಕೊಂತ ತಿರುಗಾಡಕತ್ತಾವ. ಅವು ಹುಚ್ಚ ಹಿಡಿದು ನಿನ್ ಹಿಂದೆ ಬೆನ್ನು ಬಿದ್ದವು, ಚಿತ್ತಿ ಮಳ್ಯಾಗ ನಾಯಿ ಬೆನ್ನು ಹತ್ತದಂಗತ್ತವ. ಹಿಂಗಾದ್ರ ನಮಗ್ ಕಿಮ್ಮತ್ ಹ್ಯಾಂಗ ಉಳಿದೈತ್ ಮಗಳ? ಹಿಂಗ ಮಾಡಕ್ ಹೋಗ್ಬೇಡ.
ಯಪ್ಪ, ಕರೆ ಕರೆ ಹೇಳೆ ಯಪ್ಪ, ನಿನಗ ಕರೆ ಕರೆ ಒಂದು ಮಾತು ಹೇಳ್ತೀನಿ ಕೇಳು ಯಪ್ಪ.
ಹೇಳ ಹೇಳ, ಖರೆ ಖರೇನ ಹೇಳ.
ನೀನು ಮರ್ಯಾದೆ ಕಳೆಯುವಂತ ಕೆಲಸ ಈ ನಿನ್ನ ಮಗಳು ಮಾಡಿಲ್ಲ ಯಪ್ಪ.
ಅಂದ್ರ ಹಾ
ನನ್ನ ನಂಬು. ಇದುವರೆಗೂ ಕಾಲೇಜಿನಾಗ ಅಷ್ಟು ಹುಡುಗರು ಅದಾರಂದ್ರ ಒಬ್ಬನಿಗೂ ಹಿಂಗ ಮಾಡಿ ಹಿಂಗ್ ಕಣ್ಣು ಹೊಡೆದಿಲ್ಲ ನಾನು. ಆದ್ರ ಎಲ್ರೂ ನನಗ ಬಂದು ಬಂದು ಹೊಡಿತಾರ ನೋಡಯಪ್ಪ.
ಯಾಕ?
ಕಣ್ಣು ಕಣ್ಣು ರೀ ಕಣ್ಣ. ಅಷ್ಟ ಅಲ್ಲ, ನನ್ನ ಬಗ್ಗೆ ಬಗ್ಗೆ ನೋಡೋದು ಅಂತ ಕೆಮ್ಮೋದು. ನಾ ದಾರಿ ಹಿಡಿದು ಒಂಟ್ರ ಸಾಕಯ್ಯಪ್ಪ, ಏನ್ ಮಾಡ್ತಾರ ಗೊತ್ತಾ?
ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಹಿಂಗಂತೇಳಿ ಹಾಡು ಹೇಳ್ಕೊಂತ ಕುಂತ ಬಿಡ್ತಾರಯ್ಯಪ್ಪ.
ಹ್ಮ್ ಹ್ಮ್
ಅಷ್ಟು ಅಲ್ಲ, ನಾ ಕರೆ ಸುಳ್ಳು ಮಾತಾಡಿದ್ರೆ ನೀನ ನಾಳೆಗೆ ನಮ್ಮ ಕಾಲೇಜಿಗೆ ಬಂದು ನೋಡು, ನಿನಗ ಗೊತ್ತಾಕೈತಿ.
ಹ್ಮ್
70 ವರ್ಷದ ಮುದುಕರು ಬಾಯಾಗ ಹಲ್ಲಿರಂಗಿಲ್ಲ, ಅಂಥವ್ರ ಸಹಿತಕ್ಕೆ ನಾನು ನೋಡಿದ ಕೂಡಲೇ ಕುಣಿತಾಳೋ ಕುಣಿತಾಳೋ, ನೆಲಕ್ಕ ಕಾಲ್ ಹತ್ತದ ಕುಣಿತಾಳೋ, ಜಿಗಿತಾಳೋ ಈಕಿ ಜಿಗಿತಾಳೋ, ಜಿಂಕಿ ಜಿಗಿದಂಗ ಜಿಗಿತಾಳೋ, ಹಿಂಗಂತೇಳಿ ಹಾಡು ಹೇಳ್ಕೊಂತ ನಿಂತು ಬಿಡ್ತಾರೋ ಯಪ್ಪ. ನನಗೆ ಒಂದು ಗೊತ್ತಾಗೋಲ್ದಯ್ಯಪ್ಪ, ಇವ್ರು ಹಿಂಗೆಲ್ಲ ಮಾಡ್ತಾರಲ್ಲ, ನನ್ನ ಅಂತಕ್ಕಂಥದ್ದು ಏನು ರೈತ ಅನ್ನೋದು ತಿಳಿಯವಲ್ದು ನೋಡಿ ನನಗ.
ಐತಿ ಮಗಳ, ಐತಿ.
ಏನೈತಿ ಅದು?
ಅದು ನಿನಗೆ ತಿಳಿದಿಲ್ಲ. ನಿನ್ನ ಹತ್ರ ಆಯಸ್ ಕಾಣ್ತೈತೆವ, ಅದು ನೋಡೋರ್ ಕಣ್ಣಿಗೆ ಕಾಣಿಸ್ತೈತಿ.
ಹೆಂಗಿರ್ತೈತಿ? ಹಾ
ಈ ನಿನ್ನ ಫಿಗರ್ ಏನೈತಲ್ಲ, ಈ ಪಬ್ಲಿಕ್ಗೆಲ್ಲ ಪಾಗಲ್ ಮಾಡಿಬಿಟ್ಟೈತಿ.
ಐತಲ್ಲ, ಹೌದಾ?
ಅದಕ್ಕೆ ನಿನಗೆ ಜಲ್ದಿ ಒಂದು ವರ ಹುಡುಕಿ ಮದ್ವೆ ಮಾಡ್ಬೇಕಂತ ಹೊಂಟಿನಿ ನೋಡವ.
ಅಷ್ಟು ಮಾಡಿಬಿಡಯ್ಯಪ್ಪ, ನನಗೆ ಬಹಳ ಪುಣ್ಯ ಬರ್ತೈತಿ.
ಮಾಡ್ತೇನೆ ಮಾಡ್ತೇನೆ.
ಅವನು ಇದು ಮೊನ್ನೆಯಿಂದ ಊರಾಗ ಏನೋ ಥಂಡಿ ಸಾಕಿರೋ ಯಪ್ಪ ನೀವು. ಹೇ ಅನಾಹುತ ತಂಡೆ ಯಪ್ಪ ಇದು.
ಹೌದು, ಭಾಳ ತಂಗಿ
ಈ ತಂಡಾಗ ನನಗೆ ತಡ್ಕೊಳಕ ಆಗವಲ್ದು.
ತಡ್ಕೊರವ, ಮಾಡುತ್ತನ ತಡ್ಕೊ.
ಸಟ್ನ ಮದ್ವಿ ಮಾಡು ಯಪ್ಪ ಅಂತೇಳಿ 3 ವರ್ಷ ಅದು ಹೊಯ್ಕೊಳಕತ್ತೀನಿ ನೀನು ಮುಂದೆ ಕೊಂತ.
ಅವನು
ಹ್ಞೂ ಅಂತಿದಿ ಮರ್ತು ಬಿಡ್ತಿದಿ, ಹ್ಞೂ ಅಂತಿದಿ ಮರ್ತು ಬಿಡ್ತಿದಿ. ನೋಡಯ್ಯಪ್ಪ, ನಮ್ಮ ಅವನ ಗಂಡ ನಿನಗೆ ಬರ್ರಿ 3 ತಿಂಗಳ ಟೈಮ್ ಕೊಡ್ತೀನಿ.
ಹೌದು. ಹಾ
ಅಷ್ಟ್ರಾಗ ನನ್ನ ಮದ್ವೆ ಮಾಡ್ದಿ ನೀ ಉಳ್ಕೊಂಡಿ, ಇಲ್ಲ ಅಂದ್ರೆ ಇಲ್ಲಿ ಯಾವನಾರ ಕರ್ಕೊಂಡು ಓಡೋಗ್ಬಿಡ್ತೀನಿ ನೋಡ್ ನಾನು.
ಏ
ಅವಾಗ ನಿನ್ನ ಮರ್ಯಾದೆ ಮೂರ ಬಟ್ಟಿ ಆಗತ್ತ.
ಹಂಗ ಮಾಡಬೇಡ ಏ
ಆಮ್ಯಾಲ ಗೊತ್ತಾಕೈತಿ ನಿನಗ ನಿನ್ನ ಮಗಳು ಎಂಥ ಹಾಕಿದ್ದಳು ಅನ್ನೋದು.
ಯವ್ವ, ಹಂಗ ಮಾಡಬೇಡ ಮಗಳ. ಅವನವನು ಇಂಥ ಕಾಲಮಾನದೊಳಗ ಹುಡುಕ್ಯಾಡಿದ್ರು ಕನ್ಯೆ ಸಿಗಲ್ಲಾಗ್ಯಾವ.
ಆ
ನಂದಿದ್ದೊಂದು ಮಗಳು ಕೊಡ್ಬೇಕಂದ್ರೆ ಅವನವ್ನು ಮುಂದೆ ಯಾವ ಬರ್ಲಾಗ್ಯಾವ. ಮಾಡ್ತೀನಿ ಇವತ್ತಕ್ಕೆ ಮರ ಹುಡುಕಿ ನಿನ್ನ ಮದುವೆ ಮಾಡ್ತೀನಿ, ಆಯ್ತಿಲ್ಲವ?
ಹಾ ಜಲ್ದಿ ಮಾಡ್ಬೇಕ.
ಹಂಗೆ ಮಾಡಕ್ಕೆ ಹೋಗ್ಬೇಡ, ಮಾಡ್ತೀನಿ.
3 ತಿಂಗಳ ಟೈಮ್ ನಿನಗ.
ಇಲ್ಲ ಮಾಡ್ತೀನಿ, ಜಲ್ದಿ ಹುಡುಕ್ತೀನಿ.
ಹೌದಾ? ಸರಿ ಯಪ್ಪ, ಏಪ್ಪ ಏ ಪಪ್ಪ, ವರ ಹುಡ್ಕೋದು ಹುಡುಕ್ತೀವಿ, ನೋವು ಒಯ್ದು ಚಲೋ ಇರೋ ವಡ ಹುಡುಕ ಯಪ್ಪ.
ಹಾಂ ಹಾಂ ಹೇಳ ಹೇಳವ. ಅದು ಹ್ಯಾಂಗ?
ಯಾಕಂತ ಕೇಳ, ನನ್ನ ಮದುವೆ ಆಗೋ ಸಂಬಂಧ ಈ ಕರ್ನಾಟಕದಾಗ ಅಷ್ಟ ಅಲ್ಲ, ನಮ್ಮ ಮಹಾರಾಷ್ಟ್ರದಾಗೂ ಭಾಳ ಹುಡುಗರು ತಲೆ ಕೆಡಿಸ್ಕೊಂಡಿದ್ರು.
ಹಾಂ ಹಾಂ
ಇವನು ಒಯ್ದು ನಾ ನಮ್ಮ ಅಪ್ಪನ ಮಗಳು ಯಾರ ಕೈಯಾಗೂ ಸಿಕ್ಕಿಲ್ಲ.
ಹೌದು ಹೌದು.
ಅದಕ್ಕ ನಾ ಮದುವೆ ಮಾಡ್ಕೊಳ್ಳೋ ವರ ಹೆಂಗಿರ್ಬೇಕಂದ್ರ ಹೆಂಗಿರಬೇಕು ಗೊತ್ತಾ ನನ್ನ ರಾಜ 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 ಕನಸಿನ ರಾಜ ನಾ ಮೆಚ್ಚೋ ಹುಡುಗ ರಾಜರ ರಾಜ.
ಹ್ಞೂ ಹ್ಯಾಂಗಿರ್ಬೇಕವ ಅದ? ಅದ ಹ್ಯಾಂಗಿರ್ಬೇಕಂತಿ ನಾಲ್ಕು ಮಂದಿ ಕೇಳಿಸುವಂಗೆ ಹೇಳವ.
ಹೇಳ ಹೇಳ, ನಾವು ಮದುವೆ ಮಾಡ್ಕೊಳ್ಳೋ ಗಂಡ ನೋಡಾಕ ಯಾರಿವನು ಈ ಮನ್ಮಥನು, ಯಾರಿವನು
ಹ್ಞೂ ಹೇಳವ. ಹ್ಞೂ
ಈ ಮನ್ಮಥನು. ನೋಡಾಕ ಮನ್ಮಥ ಕಂಡಂಗ್ ಕಾಣಿರ್ಬೇಕ. ಗುಣದಾಗ ಕೈಯಲ್ಲಿ ಬಿಲ್ಲಿನ ಕೋಲು, ಮೈಯೆಲ್ಲ ಧರ್ಮದ ಶಾಲು, ಧರ್ಮಾನೇ ದೇವರು ಅಂದನು ನನ್ನ ಶ್ರೀರಾಮಚಂದ್ರನು, ನನ್ನ ಶ್ರೀರಾಮಚಂದ್ರನು. ಹಿಂಗ ಗುಣದಾಗ ಶ್ರೀರಾಮಚಂದ್ರ ಇದ್ದಂಗಿರ್ಬೇಕ.
ಇರ್ಬೇಕು.
ಇವನವನು ಒಯ್ದು ಏಣಗೇಣಿನ ಕುದುರೆ ಮ್ಯಾಗ ಕುಂತ ಮಾರಿ ಮ್ಯಾಗ ಮೀಸಿ ಕೈ ಹಾಕೊಂತ ಹೊಂಟ್ರ ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನನ್ನ ಹೃದಯದ ಚೋರ ಚೆಲುವ ರಾಜಕುಮಾರ. ರಾಜ್ಕುಮಾರ್ ನೋಡೋರ್ ಕಣ್ಣಿಗೆ ರಾಜ್ಕುಮಾರ ಕಂಡಂಗಾಗಿರ್ಬೇಕು.
ಬೈಚ್ಬಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಬೈಚ್ಬಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಆದಳಲ್ಲೋ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಆದಳಲ್ಲೋ ಬಲು ದೂರ.
ಹೌದ? ಯಾಕೋ ಅದು ಯಾಕ
ಜಾತ್ರೆಗೆ ಬಂದಾಳ ಹಳೆ ನೆನಪ ತೆಗೆದಾಳ, ಜಾತ್ರೆಗೆ ಬಂದಾಳ ಹಳೆ ನೆನಪ ತೆಗೆದಾಳ, ಎಲ್ಲ ಲಿಂಗನ ಗುಡಿ ಮುಂದೆ ನಿಂತ ನನ್ನ ನೋಡಿ ನಗತಾಳ, ಎಲ್ಲ ಲಿಂಗನ ಗುಡಿ ಮುಂದೆ ನಿಂತ ನನ್ನ ನೋಡಿ ನಗತಾಳ. ನಮಸ್ಕಾರ ರೀ ಯಜಮಾನ್ರ.
ಆ ಕೂನಿಲ್ಲ ಗುರ್ತಿಲ್ಲ, ನಮಸ್ಕಾರ.
ಯಪ್ಪ, ನಿನಗ ಆಟ ಮಾಡಾಕತ್ತಾರ ಸರಿ ರೀ, ನನಗೊಂದಿಟ್ಟು ಎತ್ತಿ ಎತ್ತಿ ಮಾಡ್ರಿ. ಅಲ್ಲ ನಮಸ್ಕಾರ.
ನಾವು ಹುಟ್ಟಿದ್ದೆ ಮಾಡೋ ಸಂಬಂಧಿ.
ಹಾ ಹಂಗಿದ್ರ ಮಾಡ್ರಲ್ಲ ಪಟ್ಟನ. ನೀ ಯಾವ ಸಟ್ಟಿಗೆ ಬರ್ತಿ? ನಮಸ್ಕಾರ ಅದು.
ಅಲ್ಲ ಇರ್ಲಿ, ಹಿರಿಯರನ್ನ ಕಂಡು ಬಹಳ ಗೌರವದಿಂದ ಮಾತಾಡಿಸ್ತಲ್ಲ ತಮ್ಮ.
ಹೌದೌದು.
ನಿಂದು ಯಾವ ಊರ, ಏನ್ ಕೆಲಸ ಮಾಡ್ತಿ, ಈ ಕಡೆಯಲ್ಲಿ ಹೊಂಟಿದ್ಯಪ್ಪ?
ಹಾ ಹಾ ಹೇಳಿ ಹೇಳಿ, ನಾವು ಕೇಳ್ಬೇಕು ಹೇಳು.
ಯಪ್ಪ ಪುಣ್ಯಾತ್ಮ, ಈ ಹಾಡ್ದಾಗ ಹೇಳಿನಿ ನಾನು ನೂರು ಯಾವ ಊರು ಅಂತ ಕೇಳ್ತಿ ಅಂದ್ರೆ ನಾ ಏನು ಹೇಳ್ಬೇಕು?
ಹಾ ನಾ
ಇದ ಊರಾಗ ಮೊಬೈಲ್ ಅಂಗಡಿ ಇಟ್ಟೀನಿ.
ಮೊಬೈಲ್ ಅಂಗಡಿ.
ಯಾವರೇ ಸಣ್ಣ ಪುಟ್ಟ ಮೊಬೈಲ್ ಕೆಟ್ಟರೆ ರಿಪೇರಿ ಮಾಡೋದು, ಕರೆನ್ಸಿ ಹಾಕೋದು. ಅದಕ್ಕೆ ಇಲ್ಲಿ ಒಬ್ರು ಹೇಳಿದ್ರಿ, ಬಡಿಗೇರಿ ಶಾಂತವಿ ಐಗೋಳು ಈರಾಬಾಯಿ, ಪರದೇಶಿ ಪಕೀರಪ್ಪನ ಮನ್ಯಾಗ ಒಂದು ಕನ್ಯೆ ಅದ, ಹಿಂಗ್ಯಾಕೆ ಹುಚ್ಚರಮನಿ ತಿರುಗಾಡ್ತಿಲ್ಲ ಗಡ್ಡ ಬಿಟ್ಕೊಂಡು ಹೋಗಿ ಅವ್ರ ಮನೆಗೆ ಅಂದ್ರಿ. ಅದಕ್ಕೆ ಅವ್ರ ಮನೆ ದಾರಿ ಹಿಡಿದು ಹೊಂಟಿ ನೋಡ್ರಿ.
ಅಯ್ಯೋ ಯವ್ವ, ಬಾಳ್ ಕರೆ ಕರೆ ಹೇಳಾರ ಹೇಳ್ರಿ ಅವ್ರು.
ಏಯ್ ಅಲ್ಲ,
ಹೌದ್ರಿ, ನೀವೇನಂದ್ರಲ್ಲ ಈಗ ಪಕ್ಕೀರಪ್ಪ ಅಂತಂದು, ಬೇರೆ ಯಾರಂತ ತಿಳ್ಕೊಂಡ್ರಿ?
ಹಾಂ ರೀ, ಯಾರ್ರೀ?
ಕಾಸ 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 ಇಲ್ಲಿ ನಿಂತ್ಕೊಂಡಲ್ಲ ನಮ್ಮ ಅಪ್ಪ.
ಹೋಗ ನೀವು ಇವ್ರ ಮಗಳೇನ್ರಿ?
ಹ್ಞೂನ್ರಿ, ನಾನ
ನೋಡಿದ್ರೆ ಗೊತ್ತಾಗಲ್ಲ ನಮಗನ ಫಿಗರ್ ಯಾರ್ದಂತ.
ಇದು ಇಲ್ಲಿ ಕೇಳ್ರಿ, ನಾನ ನಮ್ಮ ಅಪ್ಪನ ಜೆರಾಕ್ಸ್ ರೀ.
ಹೌದ್ರಿ, ಸಾಚ ನೋಡಿದ್ರೆ ಬದ ಬದಲು ಕಾಣ್ತು, ನಮಗೆ ಹುಚ್ಚಿಡ್ದೆ ನಂದೇನ.
ನೋಡಯಪ್ಪ, ಡೌಟ್ ಪಡಕತ್ತಾನ ನೋಡ ಹೆಂಗಂತ.
ಏಯ್ ಮಗನ, ಚಂದ ಕನ್ನಡ ಬರಂಗಿಲ್ಲ, ಆ ಕಡೆ ಪಕ್ಕ ಹಿಂದಿನೂ ಬರಲ್ಲ. ನಾವು ಪರದೇಶಿ ಫಕೀರಪ್ಪನವ್ರು ಅಲ್ಲೋ ಮಗನ. ನಾವು ನಮ್ಮ ಹೆಸರ ಅಡ್ಡ ಹೆಸರ ಪಕ್ಕ, ನನ್ನ ಹೆಸರ ಫಕೀರಪ್ಪ. ಹಿಂಗ ಅವ್ರ ಸೊಡ ಮಾತಾಡಿ ನಾಮ್ ಕೆಡಿಸ್ಬೇಡ್ಲೇ ಅಪ್ಪ. ಚಂದ ಬಂದ್ರ ಅನು, ಬರ್ಲಿಕ್ಕಂದ್ರ ನಿಮ್ಮ ಹೆಸರು ಹೇಳ್ರಿ ಅಂತೇಳಿ ಹೇಳ್ತೀವಿ. ಹಿಂಗ್ಯಾಕೆ ಮಾತಾಡ್ತೀವಿ ಅವ್ರ ಸೊಡ ಮಂಗೇನ ಮಗನ?
ಹೌದ್ರಾ? ಅಂದ್ರ ಇವ್ರು ನಿಮ್ಮ ಮಗಳೇನ್ರಿ?
ಹ್ಞೂನ್ರಿ, ನಾನವ. ನನ್ನ ಹೆಸರು ಪ್ರಿಯಾಂಕಾ ಅಂತ.
ಏ ನಿನ್ನವನು ಸುಮ್ಮನೆ ನಿಂದ್ರು ಅಡ್ನಾಡಿ ನಡಬರ್ಕ ಅಡ್ಡಾಡಿ ಬರಾಕ್ ಹೋಗಬೇಡ.
ಏನು
ನಾ ಹೇಳಕತ್ತೀನಿ, ತನ್ನ ನಡುವು ನಂದು ಇರ್ಲಿ ಅಂತ ಬರ್ತಾ ಸುಮ್ಮನಿಂದ್ರ. ಲೇ, ಡೈರೆಕ್ಟಾಗಿ ನೀ ಏನ ಕೇಳೋದಿದ್ರ ಅದು ನನಗ ಕೇಳು, ಡೈರೆಕ್ಟ್ ನನ್ನ ಮಗಳ ಹತ್ರ ಕೇಳಕ್ ಹೋಗಬೇಡ ಮಗನ.
ಅಲ್ರಿ, ನಾವೇನು ತಪ್ಪು ಮಾತಾಡೀವಿ?
ಅಲ್ಲಲ್ಲೇ ಮದುವೆ ಆಗ್ಬೇಕಂತಿದಿ, ಹಿಂಗ ಮೊಬೈಲ್ ಅಂಗಡಿಯಾಗ ಕುಂತು ರಿಪೇರಿ ಮಾಡೋದು ಬಿಟ್ಟು ರಸ್ತಿಗೊಂಡು ತಿರುಗಾಡಿದ್ರ ಹಿಂಗೆ ಯಾರು ಕೊಡ್ತಾರೋ ಮಗನ ಹೆಣ್ಣ? ಯಾರಿಗಾರೆ ಬೋಕರ್ಗಾರೆ ಹೇಳಬೇಕು, ಇಲ್ಲ ಪಂಡಿತ ಶಾಸ್ತ್ರಿಗರಿಗೆ ಹೇಳಬೇಕು. ಕನ್ಯಾ ಹುಡುಕಿ ಮದುವೆ ಮಾಡ್ತಾರ ಮಗನ. ಹಿಂಗೆ ತಿರುಗಾಡಿದ್ರ ಈ ಮುಖಕ್ಕೆ ಯಾರು ಕೊಡ್ತಾರೋ ಮಗನ ಹೆಣ್ಣ?
ಯಾಕೆ ಕೊಡಲ್ರಿ, ಯಾಕೆ ಕೊಡಲ್ಲ? ನಾ ಏನು ಕುಡ್ಡೀನೆ ಏನು ಕುಂಟಿನೇ? ನೋಡ್ಲಿಕ್ಕೆ ಈ ನಮೂನಿ ಮನ್ಮತ ಕಂಡಂಗೆ ಕಾಣ್ತೀನಿ, ನನಗೆ ಯಾಕೆ ಕೊಡಲ್ರಿ? ಆಸ್ತಿ ಅದ, ಬಿಸ್ನೆಸ್ ಅದ, ನನಗೆ ನಾ ಕಣ್ಣಿಗೆ ಚಂದ ಕಾಣ ಹುಡುಗಿ ಕಂಡ್ರೆ ಸಾಕು.
ಹಾ ಹೌದಾ?
ನೀ ಕೊಟ್ರೆ ಮದುವೆ ಆಗ್ತೀನಿ, ಇಲ್ಲಂದ್ರೆ ಗೊತ್ತಲ್ಲ ನಿನಗೆ.
ಹಾ
ಹೌದ್ರಿ, ನಿಮ್ಮದು ವಯಸ್ಸು ಎಟ್ರ ನಿಮ್ಮ ಮಗಳು?
ನಂದ್ರಿ ಏನ್ ಬಾಳಿಲ್ರಿ, ಈಗ 18 ತುಂಬಿ ತುಳ್ಕಾಕತ್ತೈತ್ರಿ ಅದು.
ಯಾ ಬೇಕಾದಂಗೆ ಪೋಳ್ಯಾಗ ಬರಂಗೆ ಆಗ್ಯಾರ್ರಿ.
ಹಾ
ಲೇ, ನಿನಗೆ ಎಷ್ಟು ಸರಬೇಕು ಮಂಗ್ಯನ ಮಗನ? ಅದೇನು ಕೇಳ್ದಿದ್ರು ನನಗೆ ಕೇಳಂತ ಹೇಳಿಲ್ಲ, ಮತ್ತೆ ಅಲ್ಲಿಗೆ ಹೋಗ್ತಿಯಲ್ಲ ಮಗನ. ಮಗಳ, ನೀ ಸುಮ್ಮನಿಂದ್ರ.
ನಾ ಸುಮ್ಮ ನಿಂತೀನಪ್ಪ ಈಗ.
ನೋಡಪ್ಪ, ನನ್ನ ಮಗಳದ್ದು ಏನಾದ್ರೂ ಕೊಡೋದಿದ್ರ ಅದು ಮಹಾರಾಜರಿಗೆ ಕೊಟ್ಟು ಮದುವೆ ಮಾಡಬೇಕಂತ ಇಟ್ಕೊಂಡು ಕೂತೀನಿ. ಅದು ನಿನ್ನಂತವನು ಕೊಡೋಂಗಿಲ್ಲ. ದಾರಿ ಹಿಡಿದು ಅಡ್ಡೋರಿಗೆ ಯಾರು ಕೊಡ್ತಾರಲೇ? ನೀ ಯಾವ ದಾರಿ ಹಿಡಿದು ಹೊಂಟಿದ್ದಿ, ಸುಮ್ಕ ಆ ದಾರಿ ಹಿಡ್ದು ಹೋಗು ಮಗಳ.
ಓ
ನಮ್ಮ ದಾರಿ ಹಿಡಿದು ನಾವು ಹೋಗು ನಡಿಯವ.
ಅಲ್ರಿ ಯಜಮಾನ್ರ, ನಾ ಏನು ನಿಮಗೆ ತಪ್ಪು ಮಾತಾಡಿ, ನೀವು ಒಬ್ರಿಗೊಬ್ರು ಪರಿಚಯ ಇಲ್ಲ ಅಂತ ಕೇಳಕತ್ತೀನಿ. ಅದು ಇರಲಿ ಬಿಡ್ರಿ. ಪ್ರಿಯಾಂಕಾ, ನಿಮ್ಮದು ಮೊಬೈಲ್ ನಂಬರ್ ಇದ್ರೆ ಕೊಡ್ತೀರೇನು?
ಏ ಕೊಡ್ತೀನಿ ತಗೋರಿ.
ಮಗಳ, ನೀ ಏನು ಹೇಳಕ್ ಹೋಗಬೇಡ.
ಯಾಕ?
ನೀ ನಂಬರ್ ಕೊಟ್ಟೆ ಅಂದ್ರೆ ಇವ ಮಗ ಸಣ್ಣಗೆ ಶುರು ಮಾಡ್ತಾನ.
ಏನ?
ಯಾಕ್ರಿ ಆರಾಮ ಐತೇನ್ರಿ, ಊಟ ಐತೇನ್ರಿ, ಹ್ಯಾಂಗ್ರಿ ಹಿಂಗ್ರಿ, I love ಅಂತ ಹೇಳಿ ಮನಿ ಬಾಗಿಲಿಗೆ ಮುಳ್ಳು ಹಚ್ಚಿ ಹೋಗು ಪೈಕಿ ಅದ ಮಗ ಇವ.
ಹಾ ಹಾ
ನಂಬರ್ ಕೊಡೋದು ಬ್ಯಾಡ, ಇವ್ನು ಕೂಡ ಮಾತಾಡೋದು ಬ್ಯಾಡ, ನಡಿ ಹೋಗೋಣ ಮನೆಗೆ.
ಅಯ್ಯಯ್ಯಯ್ಯ, ಸಾಕು ಸುಮ್ಮನೆ ನಿಂದ್ರಿ. ಏನ ಎಷ್ಟೊತ್ತನ ನಿಂತ್ಕೊಂಡು ಮಾತಾಡೋಣ, ಪರಿಚಯ ಇರ್ಲಿ ಅಂತ ಕೇಳ್ತಾನ ಪಾಪ, ಅದಕ್ಕೆ ಯಾಕೆ ಸಂಶಯ ಮಾಡ್ತೀನಿ ನಾ? ಬರೀ ಸಂಶಯ ಹುಳ ಹೊಕ್ಕೊಂಡೈತೆ ನೋಡಿ ನಿನ್ ತಲ್ಯಾಗ. ಸರಿ ಸರಿ ರೀ, ಇವ್ರ ನಮ್ಮ ನಂಬರ್ ಹೇಳ್ತೀನಿ, ನಿಮ್ಮ ಹೆಸರೇನು ಹೇಳ್ರಲ್ಲ ಮೊದಲು.
ಹಾಂ ಹಾಂ ಹಾಂ. ನನ್ನ ಹೆಸರು ಮೊಬೈಲ್ ರಾಜ ಹುಲಿ ಅಂತಾರೆ ನೋಡ್ರಿ.
ರಾಜ ಹುಲಿ.
ರಾಜ ಹುಲಿ ಅಲ್ಲ, ರಾಜ ಹುಲಿ.
ಒಲಿ ಒಲಿಯ ಏನು ಇಲಿಯ ಏನೇ ಆಗಿರ್ಲಿ, ಒಟ್ಟಿನ್ಯಾಗ ನಿಮ್ಮದು ಭಾಳ ಸ್ವೀಟ್ ಐತಿ.
ಏ ಟಪಿಗೆ ಟಪಿಗೆ, ಹಾ ಹುಲಿ ಹುಲಿ. ನಮ್ಮದು ಹಾಗೆ ಇದ್ದೆ ಈ ನಮೂನೆ ಆಗಿವ್ರಿ ನಾವು.
ಹೆಸರು ಹೆಸರ ಹ್ಞೂನ್ರಿ.
ನಾವು ಅದೇ ಅಂತೀವಲ್ರಿ ಹೆಸರು.
ಅಂದಂಗ ನಿಮ್ಮ ನಂಬರ್ ಹೇಳ್ರಲ್ಲ, ಬರ್ಕೊಂತೀನಿ.
ಹೊಡ್ಕೋರಿ ನಿಮ್ಮದ್ರಾಗ ಫೋನ್ಯಾಗ ರೀ, ಮೊಬೈಲ್ದಾಗ
ಎಲ್ಲಿ ಹೊಡ್ಕೊಳ್ರಿ, ನಾ ಮೊಬೈಲ್ ತಂದಿಲ್ಲ, ಡೈರಿ ತೊಗೊಂಬಂದಿನಿ, ಅದ್ರಾಗ ಬರ್ಕೊಂತೀನಿ.
ಬರ್ಕೋರಿ
ನೀ ಯಾವಲೇ ಮಗನ, ಮಂಗ್ಯ ನನ್ನ ಮಗನ, ದಾರಿ ಹಿಡಿದು ಹೋಗೋ ದೆವ್ವ ಮನೆಗೆ ಬಂದಂದಂಗ ಆಯ್ತಲ್ಲ ನಮ್ಮ ಪಾಳಿ.
ಹಾಂ
ಸುಮ್ಮನೆ ನಿನ್ನ ದಾರಿಗೆ ನೀ ಹೋಗು ಪುಣ್ಯಾತ್ಮ, ನಮಗೆ ಗಂಟು ಬಿದ್ದಿದ್ದಿ, ನಮ್ಮ ಪಾಡಿಗೆ ನಾವು ಹೋಗ್ತೀವಿ.
ಏ ಯಪ್ಪ, ಸ್ವಲ್ಪ ನೀನು ಮುಚ್ಕೊಂಡು ನಿಂದಿರ್ತೇನ ಬಾಯಿನ, ಸುಮ್ಮನೆ ಬರ್ತೀಲ್ಲ. ನೀವೇನು ಹೆದ್ರಾಕ್ ಹೋಗ್ಬೇಡ್ರಿ, ನಮ್ಮಪ್ಪ ಹಂಗ ವಟ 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 ಅಂತೇಳಿ ಒದರ್ತಾನ. ಯಾಕಂದ್ರ ಕಪ್ಪಿ ಇದ್ರಾಗ ಹುಟ್ಟಿದ್ರಿ ನಮ್ಮಪ್ಪ, ಅದಕ್ಕ ಅವಂದೇನ್ ತಲೆಯಾಗ ಹಾಕೋಬೇಡ್ರಿ. ಅಂದಂಗ ನಿಮ್ಮ ನಂಬರ್ ಹೇಳ್ರಿ, ಬರ್ಕೊಂತೀನಿ.
ಬರ್ಕೋರಿ. ನಾವು ಇದೇ ಟೆನ್ಷನ್ದಾಗೆ ಬಂದೀವಿ ಸ್ಟೇಜ್ ಏರಿವಿ.
ಹೇಳ್ರಿ ಗಣಾನು.
ನನ್ನ ಮೊಬೈಲ್ ನಂಬರ 0 0 1.
ಹಾ, 0 0. ಆ ಏನ್ರಿ ಇದು ಮೂರ್ ಮೂರ್ ಇಟ್ಕೊಂಡ್ರಲ್ಲ ನೀವು?
ಹೌದು, ಎರಡು ಗುಂಡ ಒಂದು ಉದ್ದ ನಮ್ಮ ನಂಬರ.
ಓ ಹಂಗ.
ಕೇಳ್ದೇವ ನಂಬರ, ಮಗನ ನಂಬರ್ ಕೇಳಿದ್ರ ಕೇಳ್ದವ್ರು ತಲೆ ಕೆಡಬೇಕು.
ಹ್ಮ್
0 1 ಎಂತ ತೊಂದನ್ರಿ ಮಗ ನಂಬರ.
ಹ್ಮ್ ಚಲೋ ಐತಿಲ್ಲ ಯಪ್ಪ ನಂಬರ್.
ಇದು ಲಂಡನ್ ಕಂಪನಿ ಮೊಬೈಲ್ ರೀ ಇದು ನಂಬರ್. ಅದು ಈ ಇಂಡಿಯಾದಾಗ ಎಲ್ಲಿ ಸಿಗಲ್ರಿ ಈ ನಂಬರ.
ಹೌದು ಹೇಳ್ರಿ, ಇದ ಮೊದಲನೇ ಬಾರಿ ನಾನು ಕೇಳೋದು.
ಸ್ಪೆಷಲಿಸ್ಟ್ ನಂಬರ್ ನೋಡ್ರಿ ಇದು. ಪ್ರಿಯಾಂಕಾ, ನಿಮ್ಮ ನಂಬರ್ ಇಟ್ಟು ಹೇಳಿಬಿಡು.
ಓ ಹೇ ತಗೋರಿ, ಹಂಗಿದ್ರೆ ನೀವು ಹೊಡ್ಕೋರಿ ಮತ್ತೆ.
ಸುಮ್ಮನೆ ಅಂದ್ರೆ ಅವ ಹೇಳ್ಯಾನ, ತಾನು ಹೇಳಕ್ ಹೊಂಟಾಳ. ಕೊಡು ನಂಬರ. ಬೆಳತಾನ ಕೂತು ಮಾತಾಡಕತ್ತಿರತ್ತ, ನಾನು ನಿಂತು ಲಾಭ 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 ಹೊಯ್ಕೋತೀನತ್ತ. ಸುಮ್ಮನೆ ಅಂದ್ರ ನೀನು
ನೀ ಸುಮ್ಮನೆ ನಿಂದ್ರ. ಅಲ್ಲ, ನಂಬರ್ ಕೊಟ್ರೆ ನನ್ನ ನುಂಗುತ್ತ ನೀನವ, ಹಂಗೆ ಯಾಕೆ ಮಾಡ್ತಿ? ಆ ನಿನ್ನ ಕೋಡಿ ಒಯ್ದು ಏಡ್ರಾಗ ಹುಟ್ಟದವ್ರಂಗ ಸುಮ್ಮನೆ ನಿಂದ್ರಿ ನೀ.
ಅವಸರದಾಗ ಹುಟ್ಟಿದ್ದು ನೀನು, ಕೆಲಸದಾಗ ಹಂಗ ಒತ್ತಾಡ್ತಿರ್ತದ.
ರೀ ಅವಸರದಾಗ ಯಾಕೆ ಹುಟ್ಟಿಸ್ಬೇಕು? ನಿನ್ ತಪ್ಪದ, ನನಗೇನು ಅನ್ನಕ್ ಹೋಗ್ಬೇಡ ನೀ. ರೀ ಅವ್ರ ನಂಬರ್ ಹೇಳ್ತೀನಿ, ಹೊಡ್ಕೋರಿ.
ಅಯ್ಯಪ್ಪೋ, ಹಂಗೆ ಮಾಡಿದ್ರೆ ನಮ್ಮ ಪ್ಯಾಂಟ್ ಹಂಗೆ ಎಲ್ಲೋ ನಮಗೆ ಗೊತ್ತಾಗಲ್ಲ ನಡಿಯವ ನಾವು.
ಹಂಗಿದ್ರ ನಂಬರ್ ಹೇಳ್ರಿ,
ಹಾಂ ಹೇಳ್ರಿ
ಬರ್ಕೋರಿ.
ಹೇಳ್ರಿ, ಹೊಡ್ಕೊಂಡೇ ಬಿಡ್ತೀನಿ ಮತ್ತೆ ಬರ್ಕೊಳ್ಳೋದ.
0 0 0.
ಹೌದು, ಹಾಂ, 2 0 ಅದು ಇನ್ನೊಂದು ನಿಮ್ಮ ಅಪ್ಪ ಕೊಡ್ತೇನದು.
ತಿರುಗಿ ಮೂರು ಹೇಳ ಮುಗಿಸೋದು, ನೀವಿನ ಎರಡರೊಳಗದ್ರಿ.
ಇದು ಇದಕ್ಕೆ ಯಾಕೆ ಕರ್ಕೊಂಡು ಬಂದಿದೆ ಕೋಡಿ ಇದಕ್ಕೆ?
ಏ ಮಗನ, ನನ್ನ ಮಗಳು ಹೆಂಗ ತೊಗೊಂದಳು ನೋಡು ಮಗನ ನಂಬರ. ನಿಂದು ಲಂಡನ್ ಕಂಪ್ನಿ ಮೊಬೈಲ್ ಆದ್ರ ನನ್ನ ಮಗಳದೇನು ಕಮ್ಮಿ ತಿಳ್ಕೊಂಡು ಮಗನ? ನನ್ನ ಮಗಳದು ಗೋವಾದ ಕಂಪ್ನಿ ನಂಬರ್ ಐತಿ. ನನ್ನ ಮಗಳದು 0 3 0 ತೊಂದಳ ಮಗನ, 3 0 ಹ್ಯಾಂಗೈತಿ ಮಗನ ನಂಬರ್.
ಆ ನಂಬರ್ ನಮ್ಮ ಅಪ್ಪನ ಕೊಡ್ಸ್ಯಾನ.
ಬಾ ಬಾ. ಅದು ಬಿಡ್ರಿ ಯಜಮಾನ್, ನಿಮ್ಮದು ಒಂದು ಜರ ನಂಬರ್ ಹೇಳ್ತೀರೇನು?
ನಮ್ಮ ಅಪ್ಪಂದ ನಂಬರ್ ನಾ
ನಮ್ದ
ಹಾಂ.
ಹೇಳ್ತೀನಿ.
ಹೊಡ್ಕೋ ಹೊಡ್ಕೋ
ಏನು ಹಂಗ ಅದು ಹೊಡ್ಕೊಳ್ಳೋದು?
ನಂಬರ್ ಅತ್ತ. ಹಾ ಮತ್ತೆ
ಸುಮ್ಮನೆ ಹೆದರ್ಕೊಂಡು ಓಡ್ ಹೋಗ್ಯಾನವ.
ಏಯ್ ಹಿಂಗ್ಯಾಕೆ ಮಾಡ್ತೀನಿ, ಬೂದು ಕುಂಬಳಕಾಯಿ ಅಂತ ಮಾರಿ ಮಾಡ್ಕೊಂಡ ಪಡಿ.
ಏನ್ ಮಾಡೋದು? ಏಯ್ ನಂಬರ್ ಕೇಳಿದಿ ತಗೊಂಡ್ ನಿಮಗನ.
ನಮ್ಮ ಅಪ್ಪನ ನಂಬರ್ ನಾ ಹೇಳ್ತೀನಿ, ಹೊಡ್ಕೋರಿ.
ಹಾಂ ಹೇಳ್ರಿ.
000. ಎಲ್ಲಿ ಹೊಡ್ಕೊಳಕತ್ತೀರಿ?
ನಾನು ಭಯಪಟ್ಟು ಇಟ್ಕೊಂಡ್ಬಿಡ್ತೀನಿ ನಿಮ್ಮ ನಂಬರ.
ನಂದಾದ್ರೂ ಹೊಡ್ಕೊಡ್ರಿ, ನಮ್ಮ ಅಪ್ಪಂದಾದ್ರೂ ಬ್ಯಾಡೇನ?
ಇದು ತೊಗೊಂಡು ಏನು ಮಾಡ್ತಿದ್ರು ತೊಗೊಂಡು?
ನನ್ನ ನಂಬರ್ ಬಿರ್ಸೈತಿ ಹೊಡ್ಕೊಳ್ಳಲ್ಲ.
ಸರಿ, ಅವ ನೀ ನಂಬರ್ ತಲೆಯಾಗ ಇಟ್ಕೊಂತಾನಂತ ಬಿಡಯಪ್ಪ. 000 000 000. 9ಕ್ಕೆ 9 ನಮ್ಮ ಅಪ್ಪನ ಜೀರೋನ ಅದಾವು.
10 ಅಂತ ನಂಬರ್ ತೊಗೊಂಡನ್ರಿ ನಿಮ್ಮ ಅಪ್ಪ.
ನೋಡ ಹೆಂಗದ ನಮ್ಮಪ್ಪ.
9 ನಂಬರ್ ಜೀರೋನೇ.
ಹೌದು ಮಗನ, ಅಪ್ಪ ಮಗಳು ಜೀರೋನ ಇರ್ತಾವ ಮಗನ.
ಹಾ
ನಿಮ್ಮ ಏನ್ ತೊಗೊಂಡಿರ್ಲಿ ಇವು ಇಬ್ಬರು ನಂಬರ, ಇವು ಯಾರ್ದಾರೆ ಮನಿ ಮುಚ್ಚು ನಂಬರ್ ಅದಾವ. ನನ್ನ ನಂಬರ್ಕ ನಿಮ್ಮ ನಂಬರ್ಕ ಭಾಳ ವ್ಯತ್ಯಾಸ ಐತಿ ತಮ್ಮ ಮಗನ.
ಬಹಳ.
ನನ್ನ ನಂಬರ್ ಏನೈತಲ್ಲ, ಈ ಧ್ಯೇಯಕ್ಕಿರುವುದೇ 9 ತೂತಿನ ಕೊಡ ಇದ್ದಂಗ ಮಗನ. ಅದ್ರ ಅರ್ಥನ ಈ ನನ್ನ ನಂಬರ್ ಐತಿ ಮಗನ.
ಹೌದೌದೌದು.
ಮಗನ ರಾಜ, ನನ್ನ ಮಗಳದ ನಂಬರ್ ತಗೊಂಡಿದ್ದಿ, ಆಕಿನ ಕೂಡ ಏನಾರ ಮಾತಾಡೋದಾಲಿ ಕತಿ ಆಡೋದಲ್ಲಿ ಆಯ್ತಂದ್ರ ನಿಂದೇನು ಇದ್ದಿದ್ದು ಒಂದು ಐತಲ್ಲ, ಅದು ಕಟ್ ಮಾಡಿ ಬಿಡ್ತೀನಿ ಮಗನ.
ಏನ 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 ನಂಬರ್ ಹಂಗನ್ನ ಕುಂತವ್ರು ತಪ್ಪು ತಿಳ್ಕೊಂಡ್ಬಿಡ್ತಾರಿಲ್ಲ ಅಂದ್ರ
ನಂಬರ್ ನಂಬರ್ ಇಲ್ಲ ಬಿಡ
ನಂಬರ್ ಹೌದಿಲ್ಲ. ಸರಿ
ಅವನಿಗೆ ಕಬೂತರ್ ಮುಚ್ಚುತ್ತೀನಿ, ಕಬೂತರ್ ಅದ ಹೇಳಿ ಹೇಳಿಕೆ ಹೋಗ್ತೀನ, ನೀ ಯಾಕೆ ಅಂಜತಿ?
ಮಗಳ. ಅನ್ನಡಿ ಮನೆಗೆ ಹೋಗು ನಡಿಯವ.
ಯಪ್ಪ, ಪಾ ಪಾ, ನಾ ಕಾಲೇಜ್ ಮಟ್ಟ ಹೋಗ್ಬರ್ತೀನಿ, ನೀ ಮುಂದೆ ನಡೀಪ.
ಹೇಳ ಬ್ಯಾಡವ್ವ, ನನಗೆ ಯಾಕ ಸಂಶಯ ಬರಕೈತೈತಿ, ನಾನಾ ಕಾಲೇಜ್ ಮಟ್ಟ ಬಿಟ್ಟು ಬರ್ತೀನಿ ನೋಡುವ.
ಬ್ಯಾಡ, ನನ್ನ ಮ್ಯಾಗ ವಿಶ್ವಾಸ ಇಲ್ಲೇನಪ್ಪ ನಿನಗ? ಹಂಗ ಮಾಡ್, ನೀ ಮನೆ ಮುಟ್ಟೋದ್ರೊಳಗೆ ಬಂದು ಬಿಡ್ತೀನಿ ಅಂತ.
ವಿಶ್ವಾಸ ಇಲ್ಲಂಗಾಗಿತ್ತು ನನಗೆ.
ಹಂಗ ಮಾಡ್ಬಿಡಪ್ಪ, ಲಘುನ ಬಂದು ಬಿಡ್ತೀನಿ.
ಜಲ್ದಿ ಬರ್ಬೇಕು, ಜಲ್ದಿ ಬರ್ಬೇಕು.
ಹಾ ಸರಿ
ನಾ ಹೋಲಿ, ಜಲ್ದಿ ಬಾ ಹೋಲಿ.
ಹಾಂ ಪ್ರಿಯಾಂಕ ಅವ್ರ, ಏನು ನಾವು ಮದುವೆ ಆಲಾರ್ದವರು, ನೀವು ಮದುವೆ ಆಲಾರ್ದವರು, ಇಬ್ಬರು ಅಂಥವ್ರೆ ಕೂಡಿಬಿಟ್ಟೆವು.
ಹೇಳ್ರಿ. ಹೌದು, ಅದಕ್ಕೇನು ಮಾಡೋದು?
ಒಂದು ಮಾತು ಹೇಳ್ಬೇಕತ್ತೀನಿ, ಸ್ವಲ್ಪ ನಾಚಿಕೆ ಬಂದಂಗೆ ಆಗ್ಲತ್ತ ನನಗೆ ರೀ.
ತರ್ರಿ, ಇಲ್ಲಿ ತೆಗೆದು ಕೈಯಾಗ ಕೊಡ್ರಿ. ಇಲ್ಲ ಅಂದ್ರೆ ಒಂದು ಕೆಲಸ ಮಾಡ್ರಲ್ಲ, 000 ನಂಬರಿಗೆ ಆಲಿ ಆ ಸ್ಟೇಜಿನ ದಂಡಿಗೆ ಹೋಗಿ ಫೋನ್ ಹಚ್ರಿ.
ಹಾಂ
ನಿಮಗೆ ಏನೇನು ಹೇಳ್ಬೇಕು ಅನ್ಸುತ್ತೆ ಅದನ್ನೆಲ್ಲ ಫೋನ್ ಮ್ಯಾಗ ಹೇಳ್ರಿ.
ಹಾಂ.
ಏ ಹೋಗೋಣ ನಂಗ ಹೋಗಬಿಟ್ರಲ್ಲ ಬರ್ರಿ. ನೀವಲ್ಲಿ ಸಂಧ್ಯಾಗ ಹೋಗಿ ಮಾತಾಡಿದ್ರೆ ಇವರಿಗೆಲ್ಲ ಹೆಂಗ್ ಗೊತ್ತಾಗ್ಬೇಕು? ಏನಿದ್ರು ಇಲ್ಲ ಮತ್ತೆ ತಡ ಹೊಡಿಗಿಚ್ಚು ಗಿಲಿ ಗಿಲಿ.
ನಡುವೂರಾಗ ಸಣ್ಣಗಿ ಕಡದರ ಕಡಿಲಿ ತರುತ್ತೀನಿ ಬಿಡುದಿಲ್ಲ, ಬಿಟ್ಟರ ನಾ ಜಾತಿ ಮಗ ಅಲ್ಲ.
ನಾ ತಿಳಿದಂಗ ಹಗರಿಲ್ಲ ಸ್ವಾಮಿ.
ಏ ಕಿಸಿನಿ.
ನಡುವೂರಾಗ ಕಡದರ ಕಡಿಲಿ ತರುತನ ಬಿಡುವುದಿಲ್ಲ, ಇತರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ ಯಾರಂಜಿಗೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ ಯಾರಂಜಿಗೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡೆಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡನು ಮುಂದಿಂದ, ಸಜ್ಜಾಗಿ ನಿಂತಿನಿ ನಾ ಇನ್ನ, ಏನ ಅಕ್ಕೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನ ಅಕ್ಕೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ.